ಸ್ನೇಹಿತರೆ ಮಾರ್ಚ್ ಹದಿನಾಲ್ಕು ಶುಕ್ರವಾರದ ದಿನ ಬಹಳ ಅದ್ಭುತವಾದಂಥ ದಿನ ಈ ದಿನ ಹೋಳಿ ಹುಣ್ಣಿಮೆ ಇದೆ ಅದರ ಜೊತೆಗೆ ಚಂದ್ರಗ್ರಹಣ ಲಕ್ಷ್ಮಿ ಜಯಂತಿ ಕೂಡ ಇರೋದರಿಂದ ಅದ್ಭುತವಾದಂಥ ದಿನ ಸ್ನೇಹಿತರೆ ಈ ದಿನ ಈ ಮೂರು ತಂತ್ರವನ್ನು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಮಾಡಿಕೊಳ್ಬೇಕಾಗುತ್ತೆ ಮುಖ್ಯ ದ್ವಾರಕ್ಕೆ ಈ ಪರಿಹಾರವನ್ನು ಮಾಡಿಕೊಳ್ಳಿ ಮನೆಗೆ ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ಬರುತ್ತೆ ಲಕ್ಷ್ಮಿ ಅನುಗ್ರಹವಾಗುತ್ತೆ ಲಕ್ಷ್ಮಿ ಪಟ್ಟವೇರಿ ನಿಮ್ಮ ಮನೆಯಲ್ಲಿ ಬಂದು ಕುಳಿತುಕೊಂತಾಳೆ ಯಾವುದೇ ರೀತಿ ಸಾಲದ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳೆಲ್ಲ ಕೂಡ ದೂರವಾಗಿ ಹಣದ ವೃದ್ಧಿಯಾಗುತ್ತೆ ವಿಪರೀತ ಧನಪ್ರಾಪ್ತಿ ಯೋಗ ಆಗುತ್ತೆ ಸ್ನೇಹಿತರೆ ಯಾಕಂದರೆ ಒಳಿತು ಕೆಡುಕು ಅನ್ನೋದು ಮುಖ್ಯ ದ್ವಾರದ ಮುಖಾಂತರವೇ ಆ ಮನೆಗೆ ಬರಬೇಕಾಗತ್ತೆ ಈ ಮನೆಗೆ ಬಂದಿರುವಂಥ ಂತಹ ಕೆಡುಕುಗಳನ್ನು ಹೊರಹಾಕಿ ಒಳಿತನ ತಂದುಕೊಳ್ಬೇಕು ಅದೃಷ್ಟವನ್ನು ತಂದುಕೊಳ್ಬೇಕು ಲಕ್ಷ್ಮಿಯನ್ನು ನಿಮ್ಮ ಮನೆಗೆ ಆಹ್ವಾನಿಸಬೇಕು ಅಂತಂದರೆ ನಾನು ತಿಳಿಸ್ಕೊಡುವಂಥ ಈ ಮೂರು ಅದ್ಭುತ ಪರಿಹಾರವನ್ನು ಇವತ್ತು ಮಾಡಿಕೊಂಡು ನೋಡಿ ಸ್ನೇಹಿತರೆ ಅತ್ಯಂತ ಸರ್ವಶ್ರೇಷ್ಠವಾದಂತಹ ದಿನ ಹೋಳಿ ಹುಣ್ಣಿಮೆ ಅದರಲ್ಲೂ ಚಂದ್ರಗ್ರಹಣ ಲಕ್ಷ್ಮೀ ಜಯಂತಿ ಈ ಲಕ್ಷ್ಮೀ ಜಯಂತಿ ಪರಮ ಪವಿತ್ರವಾದಂತಹ ದಿನ ಹಾಗಾಗಿ ಈ ದಿನ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ ನೀವು ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದ ದಿಕ್ಕು ಬದಲ ಆಗ್ತಾ ಹೋಗುತ್ತೆ ನೀವೇ ಆಶ್ಚರ್ಯ ಪಡ್ತೀರಾ ನಿಮ್ಮ ಬದುಕನ್ನ ನೋಡಿ ಯಾಕಂದ್ರೆ ಇದುವರೆಗೂ ನೀವು ಪಟ್ಟಂತ ಕಷ್ಟಗಳೆಲ್ಲ ಸಂಪೂರ್ಣ ನಿವಾರಣೆ ಆಗ್ಬೇಕು ಅಂದ್ರೆ ಈ ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ ಸ್ನೇಹಿತರೆ ನೀವ್ ಇಷ್ಟೇ ಸ್ನೇಹಿತರೆ ಈ ದಿನ ಅತಿ ಶೀಘ್ರವಾಗಿ ಎದ್ದು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಮನೆಯ ಅಂಗಳವನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ಮನೆಗೆ ಸ್ವಲ್ಪ ಅರಿಶಿಣದ ನೀರನ್ನೆಲ್ಲ ಪ್ರೋಕ್ಷಣೆ ಮಾಡಿಕೊಳ್ಳಿ ನೆಲವರ್ಸ್ ನೆಲವರಿಸುವಂಥ ನೀರಿಗೆ ಸ್ವಲ್ಪ ಕಲ್ಲುಪ್ಪನ ಸೇರಿಸಿ ನೆಲವನ್ನು ಒರೆಸಿ ನಿಮ್ಮ ದಾರಿದ್ರ್ಯಗಳು ದೋಷಗಳು ನರದೋಷಗಳು ನರದೃಷ್ಟಿ ಎಲ್ಲ ನಿವಾರಣೆ ಆಗಬೇಕು ಅಂದರೆ ಸ್ನಾನದ ನೀರಿಗೆ ಸ್ವಲ್ಪ ಕಲ್ಲುಪ್ಪನ ಸೇರಿಸಿ ಸ್ನಾನವನ್ನು ಮಾಡಿಕೊಳ್ಳಿ ಕೆಟ್ಟ ಶಕ್ತಿಗಳು ದುಷ್ಟಶಕ್ತಿಗಳು ನಿಮ್ಮ ದೇಹದಲ್ಲಿ ಯಾವುದೇ ರೀತಿ ಅಂಟಿದ್ರೂ ಕೂಡ ಖಂಡಿತವಾಗಿಯೂ ಎಲ್ಲವನ್ನು ನಿವಾರಣೆ ಮಾಡುತ್ತೆ ಈ ಕಲ್ಲುಪ್ಪು ಕಲ್ಲುಪ್ಪು ಅನ್ನೋದು ಪರಮ ಪವಿತ್ರವಾದಂಥದ್ದು ಹಾಗಾಗಿ ಕಲ್ಲುಪ್ಪನ್ನು ಸೇರಿಸಿ ಈ ರೀತಿಯಲ್ಲಿ ಸ್ನಾನ ಮಾಡೋದ್ರಿಂದ ಲಕ್ಷ್ಮಿ ಅನುಗ್ರಹ ಕೂಡ ಆಗುತ್ತೆ ಸ್ನೇಹಿತರೆ ಹಾಗೆ ಇದನ್ನು ಸ್ವಲ್ಪ ನೀವು ಅರಿಶಿಣವನ್ನು ದೇಹಕ್ಕೆ ಕೂಡ ಲೇಪನ ಮಾಡಿಕೊಂಡು ಸ್ನಾನ ಮಾಡಬೇಕಾಗುತ್ತೆ ದೇಹಕ್ಕೆ ಅರಿಶಿಣವನ್ನು ಲೇಪನ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಮ ಅದೃಷ್ಟ ಬದಲಾಗುತ್ತೆ ಅದೃಷ್ಟವಂತರಾಗ್ತಿರ ದಾರಿದ್ರ್ಯಗಳು ಧ್ವಂಸವಾಗುತ್ತೆ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ ಹಾಗಾಗಿ ದೇಹಕ್ಕೆ ಸ್ವಲ್ಪ ಅರಿಶಿನವನ್ನು ಲೇಪನ ಮಾಡಿಕೊಂಡು ಸ್ನಾನವನ್ನು ಮಾಡಿಕೊಂಡು ಅನಂತರವಾಗಿ ಅಮ್ಮನವರ ಆರಾಧನೆ ಮಾಡಿ ಲಕ್ಷ್ಮೀದೇವಿಗೆ ದೀಪಾರಾಧನೆಯನ್ನು ಮಾಡಿ ಈ ದಿನ ಲಕ್ಷ್ಮೀದೇವಿಗೆ ಕೆಂಪು ಪುಷ್ಪಗಳಿಂದ ಅಲಂಕರಿಸಿ ಅಥವಾ ಮಲ್ಲಿಗೆಯಿಂದ ಸುಗಂಧಭರಿತವಾದಂಥ ಪುಷ್ಪಗಳಿಂದ ಅಲಂಕರಿಸಿ ಆ ತಾಯಿಗೆ ಏನಾದರೂ ಸಿಹಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಸ್ನೇಹಿತರೆ ಹಾಗೆ ಗ್ರಹಣ ಇರೋದರಿಂದ ಗ್ರಹಣ ನಮ್ಮ ಭಾರತದಲ್ಲಿ ಗೋಚಾರವಿಲ್ಲದ ಇರೋದ್ರಿಂದ ಯಾವುದೇ ರೀತಿ ಗ್ರಹಣದ ನಿಯಮಾವಳಿಗಳನ್ನು ಅನುಸರಿಸುವಂತ ಅಗತ್ಯವಿಲ್ಲ ಸ್ನೇಹಿತರೆ ಅದರಲ್ಲೂ ಚಂದ್ರಗ್ರಹಣ ರಾತ್ರಿ ಸಮಯದಲ್ಲಿ ನಡೆಯೋದ್ರಿಂದ ಈಗ ಬೆಳಗ್ಗೆ ನೀವು ಮಾಡ್ಕೊಳ್ಬೇಕಾಗಿರೋದು ಇಷ್ಟ ಸ್ನೇಹಿತರೆ ಈ ದಿನ ಮನೆಯ ಮುಖ್ಯ ದ್ವಾರ ಏನಿದೆ ವಸ್ತಿಲೇನಿದೆ ಸ್ನೇಹಿತರೆ ವಸ್ತಿಗೆ ಸ್ವಲ್ಪ ಹಾಲನ್ನು ತೆಗೆದುಕೊಳ್ಳಿ ಹಾಲಿಗೆ ಸ್ವಲ್ಪ ಅಂತ ಸಿಗುತ್ತೆ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಪೂಜಾ ಸ್ಟೋರ್ಗಳಲ್ಲಿ ನಿಮಗೆ ಅಂತ ಸಿಗುತ್ತೆ ಅತ್ತರನ್ನ ಕೂಡ ಆ ಹಾಲಿನಲ್ಲಿ ಸೇರಿಸಿ ಸ್ವಲ್ಪ ಅರಿಶಿಣವನ್ನು ಮಿಶ್ರಣ ಮಾಡ್ಕೊಡ್ತೀವಿ ು ನಿಮ್ಮ ಮನೆಯ ವಸ್ತಿಲಿಗೆ ನೀವು ಲೇಪನ ಮಾಡಿ ಈ ರೀತಿ ಲೇಪನ ಮಾಡೋದ್ರಿಂದ ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ ಈ ಒಂದು ಸುವಾಸನೆಯಿಂದ ಲಕ್ಷ್ಮಿ ಅನುಗ್ರಹವಾಗುತ್ತೆ ಕಷ್ಟಗಳು ದೂರವಾಗುತ್ತೆ ಹಣದ ವೃದ್ಧಿ ಆಗುತ್ತೆ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಹಾಗಾಗಿ ಮನೆಯ ಮುಖ್ಯ ದ್ವಾರ ಅದರಲ್ಲಿ ಏನಿರುತ್ತೆ ಹೊಸ್ತಿಲಿ ಏನಿರುತ್ತೆ ನೋಡಿ ವಸ್ತಿಲಿಗೆ ಈ ಒಂದು ಅರಿಶಿಣವನ್ನು ತಪ್ಪು ಲೇಪನ ಮಾಡಿ ಅಂದರೆ ಅತ್ತರ್ ಹಾಗೆಯೇ ಅದರ ಜೊತೆಗೆ ಸ್ವಲ್ಪ ಅರಿಶಿಣ ಹಾಲು ಈ ಮೂರನ್ನು ಕೂಡ ಮಿಶ್ರಣ ಮಾಡಿ ಲೇಪನ ಮಾಡೋದ್ರಿಂದ ಖಂಡಿತವಾಗಿಯೇ ಲಕ್ಷ್ಮಿ ಅನುಗ್ರಹ ಆಗುತ್ತೆ ಇನ್ನು ಎರಡನೇದಾಗಿ ಸ್ನೇಹಿತರೆ ಮುಖ್ಯ ದ್ವಾರವನ್ನು ಶುಭ್ರಗೊಳಿಸಿಕೊಂಡು ಒರಿಸ್ಕೊಂಡು ಈ ದಿನ ತಪ್ಪದೇ ನಿಮ್ಮ ವಸ್ತಿಲು ಮುಖ್ಯ ದ್ವಾರಕ್ಕೆ ಅಂದರೆ ಮೇನ್ ಡೋರ್ ಏನಿರುತ್ತೆ ಸ್ನೇಹಿತರೆ ಅದಕ್ಕೆ ನೀವು ಸ್ವಸ್ತಿಕ್ ಚಿತ್ರವನ್ನು ಬರಬೇಕು ಈ ಸ್ವಸ್ತಿಕ್ ಚಿತ್ರಕ್ಕೆ ಸ್ವಲ್ಪ ಅರಿಶಿಣವನ್ನು ತೆಗೆದುಕೊಳ್ಳಿ ಅರಿಶಿಣದ ಅರಿಶಿಣಕ್ಕೆ ಸ್ವಲ್ಪ ಸುಗಂಧ ದ್ರವ್ಯ ಅಥವಾ ಅತ್ತರ್ ಅಂತ ನಾನೇನು ಹೇಳಿದೆ ನೋಡಿ ಅದನ್ನು ತೆಗೆದುಕೊಂಡು ಅದನ್ನು ಮಿಶ್ರಣ ಮಾಡಿ ಅನಂತರವಾಗಿ ಅರಿಶಿಣವನ್ನು ಅದರಲ್ಲಿ ಕಲಸಿ ಜೊತೆಗೆ ಒಂದು ಒಂಚೂರು ಗಂಧವನ್ನು ಕೂಡ ಸೇರಿಸ್ಕೊಳ್ಬೋದು ಅಥವಾ ಇಲ್ಲದೆ ಇದ್ರೂ ಕೂಡ ಪರವಾಗಿಲ್ಲ ಈ ಅರಿಶಿಣದಿಂದ ಸ್ವಸ್ತಿಕ್ ಚಿತ್ರವನ್ನು ಬರೆದು ಆ ಸ್ವಸ್ತಿಕ್ ಚಿತ್ರಕ್ಕೆ ಕುಂಕುಮದ ಬೊಟ್ಟುಗಳನ್ನು ಇಡಬೇಕಾಗುತ್ತೆ ಸ್ವಸ್ತಿಕ್ ಚಿತ್ರವನ್ನು ಈ ರೀತಿಯಲ್ಲಿ ನೀವು ಬರೆಯೋದ್ರಿಂದ ಮನೆಯ ಮುಖ್ಯ ದ್ವಾರಕ್ಕೆ ಲಕ್ಷ್ಮಿ ನಿಮ್ಮನ್ನು ಅನುಗ್ರಹಿಸ್ತಾಳೆ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿ ಧಾವಿಸಿ ಬರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ ಹಾಗಾಗಿ ತಪ್ಪದೇ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ದಿನ ಈ ಒಂದು ಸ್ವಸ್ತಿ ಚಿತ್ರವನ್ನು ಬರೆಯಲಿ ಸ್ನೇಹಿತರೆ ಇನ್ನು ಮೂರನೆಯದಾಗಿ ಸ್ನೇಹಿತರೆ ಈ ಒಂದು ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ ನೀವು ಮಾಡಬೇಕಾಗಿರೋದಿಷ್ಟೇ ಸ್ನೇಹಿತರೆ ಒಂದು ಕೆಂಪು ವರ್ಣದ ಬಟ್ಟೆ ಅಥವಾ ಹಳದಿ ಬಣ್ಣದ ಬಟ್ಟೆ ಎರಡರಲ್ಲಿ ಯಾವುದನ್ನಾದರೂ ತೆಗೆದುಕೊಳ್ಳಿ ಸ್ನೇಹಿತರೆ ಈ ಎರಡರಲ್ಲಿ ಯಾವುದನ್ನಾದರೂ ತೆಗೆದುಕೊಳ್ಳಿ ಇದಕ್ಕೆ ಒಂದು ಒಂದು ಬಟ್ಟಲು ಅಡಿಕೆಯನ್ನು ತೆಗೆದುಕೊಳ್ಳಿ ಹಾಗೆಯೇ ಅದಕ್ಕೆ ಒಂದು ಅರಿಶಿಣದ ಕೊನೆಯನ್ನು ತೆಗೆದುಕೊಳ್ಳಿ ಐದು ರು ನಾಣ್ಯವನ್ನು ತೆಗೆದುಕೊಳ್ಳಿ ಸ್ವಲ್ಪ ಪಚ್ಚೆ ಕರ್ಪೂರವನ್ನು ತೆಗೆದುಕೊಳ್ಳಿ ಹಾಗೆ ಸ್ವಲ್ಪ ಅಕ್ಷತೆ ಇಷ್ಟನ್ನು ತೆಗೆದುಕೊಳ್ಳಿ ಸ್ನೇಹಿತರೆ ಅಂದರೆ ಒಂದು ಬಟ್ಟಲು ಅಡಿಕೆ ಒಂದು ಹಳದಿ ಅಂದರೆ ಅರಿಶಿಣದ ಕೊನೆ ಐದು ರು ನಾಣ್ಯ ಸ್ವಲ್ಪ ಅಕ್ಷತೆ ಈ ನಾಲ್ಕು ಪದಾರ್ಥಗಳನ್ನು ತೆಗೆದುಕೊಳ್ಳಿ ಸ್ನೇಹಿತರೆ ಈ ನಾಲ್ಕು ಪದಾರ್ಥಗಳನ್ನು ಕೂಡ ಹಳದಿ ಅಥವಾ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಗಂಟನಾಗಿ ಕಟ್ಟಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟು ಪೂಜಿಸಿ ಇದನ್ನು ಲಕ್ಷ್ಮೀ ಜಯಂತಿ ಇದೆ ಹಾಗೆ ವಾರತಿಥಿ ನಕ್ಷತ್ರ ಕೂಡ ಒಳ್ಳೇದಿರೋದ್ರಿಂದ ಹೋಳಿ ಹುಣ್ಣಿಮೆ ಕೂಡ ಇರೋದ್ರಿಂದ ಈ ಪ್ರಕಾರದಲ್ಲಿ ನಾನು ತಿಳಿಸ್ಕೊಟ್ಟಂಥ ಇಷ್ಟು ಪದಾರ್ಥಗಳನ್ನು ಚಿಕ್ಕ ಗಂಟನ್ನಾಗಿ ಕಟ್ಟಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟು ಸ್ವಲ್ಪ ಅರಿಶಿಣ ಕುಂಕುಮದ ಬೊಟ್ಟು ಇಟ್ಟು ಅದಕ್ಕೆ ಒಂದು ಪುಷ್ಪವನ್ನು ಇಟ್ಟು ಧೂಪದೀಪವನ್ನು ಮಾಡಿ ಧೂಪದೀಪವನ್ನೆಲ್ಲ ಮಾಡಿದ ನಂತರ ಒಂದು ಸ್ವಲ್ಪ ಹೊತ್ತು ಒಂದು ಗಂಟೆ ಅಥವಾ ಅರ್ಧ ಗಂಟೆ ಅಷ್ಟೊತ್ತು ನೀವು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇದನ್ನು ಬಿಡಬೇಕಾಗತ್ತೆ ಇದನ್ನು ಬಿಟ್ಟು ಅನಂತರವಾಗಿ ನೀವು ಸಾಯಂಕಾಲ ಗೋಧೂಳಿ ಸಮಯ ಪ್ರದೋಷ ಸಮಯದಲ್ಲಿ ಕಟ್ಟಿಕೊಂಡ್ರು ತುಂಬ ಉಳಿತನ ಕಾಣ್ತೀರ ಯಾವ ಸಮಯದಲ್ಲಿ ಕಟ್ಟಿದ್ರು ಈ ದಿನ ಕಟ್ಟಿ ಬೆಳಗ್ಗೆ ಬೇಕಾದರೂ ಕಟ್ಟಿ ಸಂಜೆ ಬೇಕಾದರೂ ಕಟ್ಟಿ ಈ ಒಂದು ಗಂಟೆನ ತೆಗೆದು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಬೇಕಾಗತ್ತೆ ಮನೆಯ ಮುಖ್ಯ ದ್ವಾರ ಮೇಲೆ ನೀವು ಇದನ್ನು ಕಟ್ಟಿ ಪ್ರತಿನಿತ್ಯ ಇದಕ್ಕೆ ಪೂಜೆಯನ್ನು ಮಾಡ್ಕೊಂಡು ಬರಬೇಕು ಸ್ವಲ್ಪ ಹೂವನ್ನು ಇಟ್ಟು ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಟು ಪ್ರತಿದಿನ ನೀವು ಯಾವ ರೀತಿಯಲ್ಲಿ ಸಾಯಂಕಾಲ ಬೆಳಗ್ಗೆ ದೀಪಾರಾಧನೆ ಮಾಡಿಕೊಂಡು ದೂಪ ದೀಪವನ್ನು ಮಾಡ್ತಿರೋ ಅದೇ ರೀತಿ ಇದಕ್ಕೂ ಕೂಡ ಸ್ವಲ್ಪ ಓದುಬತ್ತಿ ಹಾಗೆ ಕರ್ಪೂರದ ಆರತಿಯನ್ನು ಮಾಡಿ ನಿತ್ಯ ಅದಕ್ಕೆ ಶಕ್ತಿಯನ್ನು ತುಂಬಿಕೊಳ್ತಾ ಬನ್ನಿ ಖಂಡಿತ ಸ್ನೇಹಿತರೆ ಈ ರೀತಿ ಮಾಡ್ಕೊಂಡು ನೋಡಿ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಪಟ್ಟವೇರಿ ಕುಳಿತುಕೋತಾಳೆ ಲಕ್ಷ್ಮೀ ದೇವಿ ಯಾವತ್ತೂ ಕೂಡ ನಿಮ್ಮ ಮನೆಯನ್ನು ಬಿಟ್ಟು ಹೋಗೋದಿಲ್ಲ ಲಕ್ಷ್ಮಿಯ ಅನುಗ್ರಹದಿಂದ ಬೇಡಿದಂತಹ ಎಲ್ಲ ವರಗಳು ಕೂಡ ಲಭಿಸುತ್ತೆ ಅಷ್ಟೈಶ್ವರ್ಯ ಭೋಗಭಾಗ್ಯಗಳು ಲಭಿಸುತ್ತೆ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳೆಲ್ಲ ಮನೆಯಿಂದ ಹೊರ ಹೋಗಿ ಮನೆಗೆ ಲಕ್ಷ್ಮಿ ಧಾವಿಸಿ ಬರ್ತಾಳೆ ಅದೃಷ್ಟವನ್ನು ತಂದು ಕೊಡ್ತಾಳೆ ಹಣವನ್ನು ವೃದ್ಧಿಸ್ತಾಳೆ ಅಷ್ಟೈಶ್ವರ್ಯ ಭೋಗಭಾಗ್ಯಗಳನ್ನು ಪ್ರಾಪ್ತಿ ಮಾಡ್ತಾಳೆ ಹಾಗೆ ಈ ಗಂಟನ್ನು ಎಷ್ಟು ದಿನ ಇಡಬೇಕಾಗತ್ತೆ ಅಂದರೆ ಮತ್ತೆ ಮುಂದಿನ ಪೌರ್ಣಮಿಗೆ ಈ ಗಂಟನ್ನು ಬಿಚ್ಚಿ ಅದರಲ್ಲಿರೋ ಐದು ರು ನಾಣ್ಯವನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಳ್ಳಿ ಇದರಲ್ಲಿ ಇರುವಂತ ಈ ವಸ್ತುಗಳೆಲ್ಲ ಪದಾರ್ಥಗಳು ಏನಿದೆ ಇದನ್ನು ಹಸಿರು ಗಿಡದಲ್ಲಿ ಹಾಕೊಂಡು ಮತ್ತೆ ನೀವು ಇದೇ ಬಟ್ಟೆಯನ್ನು ತೊಳೆದು ಒಣಗಿಸಿ ಇದೇ ಬಟ್ಟೆಯಲ್ಲಿ ಮತ್ತೊಮ್ಮೆ ಬೇಕಾದರೆ ನೀವು ಇದೇ ಪ್ರಕಾರದಲ್ಲಿ ನೀವು ಮಾಡ್ಕೊಂತ ಬನ್ನಿ ಸ್ನೇಹಿತರೆ ಈ ಪ್ರಕಾರ ನೀವು ಮಾಡಿಕೊಂಡ್ರಿ ಅಮಾವಾಸ್ಯೆ ಪೌರ್ಣಮಿ ಶುಕ್ರವಾರ ಮಂಗಳವಾರ ಗುರುವಾರದ ದಿನ ಕೂಡ ನೀವು ಮಾಡ್ಕೊಳ್ಬೋದು ಈ ರೀತಿ ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿ ಲಕ್ಷ್ಮಿ ಅನುಗ್ರಹಿಸಿ ಕಷ್ಟಗಳನ್ನೆಲ್ಲ ದೂರ ಮಾಡಿ ಅದೃಷ್ಟವನ್ನು ತಂದು ಕೊಡ್ತಾಳೆ ಶ್ರೀಮಂತಿಕೆಯ ಜೀವನ ನಿಮ್ಮದಾಗತ್ತೆ ಜೀವನದಲ್ಲಿ ಯಾವತ್ತೂ ಕೂಡ ಹಣದ ಕಷ್ಟ ಅನ್ನೋದು ಬರೋದಿಲ್ಲ ಮನೆಯಲ್ಲಿ ಯಾವತ್ತೂ ಸುಖ ಸಂತೋಷ ಭೋಗ ಭಾಗ್ಯಗಳ ಲಭಿಸುತ್ತೆ ಇವತ್ತಿನ ಈ ವಿಡಿಯೋ ವ್ಯಕ್ತವಾದರೆ ವಿಡಿಯೋ ಒಂದು ಲೈಕ್ ಕೊಡಿ ಧನ್ಯವಾದಗಳು